ಖಾನಾಪುರ ತಾಲೂಕಿನ ಗೋಲಿಹಳ್ಳಿ ಹೊರವಲಯದಲ್ಲಿ ಆದಿಕಾಲದ ಪಾರ್ಶ್ವನಾಥ ಮೂರ್ತಿಯನ್ನ ಕಳ್ಳತನ ಮಾಡಲು ಯತ್ನಿಸಿದ ಘಟನೆ ನಡೆದಿದೆ. ಇನ್ನು ಗ್ರಾಮದ ಹೊರವಲಯದಲ್ಲಿರುವ ಜಮೀನಿನಲ್ಲಿದ್ದ ಆದಿಕಾಲದ ಪಾರ್ಶ್ವನಾಥ ತೀರ್ಥಂಕರ ಮೂರ್ತಿಗೆ ತಲಾಂತರದಿಂದ ಪೂಜೆ ಸಲ್ಲಿಸುತ್ತಾ ಬಂದಿದ್ದಾರೆ. ಆದ್ರೆ ಜಮೀನು ಮಾಲೀಕ ಬಸಪ್ಪ ಗೋಳೇಕರ ಎಂಬ ವ್ಯಕ್ತಿ ಯಾರ ಗಮನಕ್ಕೂ ತರದೆ ಮೂರ್ತಿಯನ್ನ ಕಳ್ಳತನ ಮಾಡಿ ಮಾರಾಟ ಮಾಡಲು ಯತ್ನಿಸಿದ್ದಾನೆ ಎಂದು ಇದೀಗ ಗ್ರಾಮಸ್ಥರು ಆರೋಪವನ್ನ ಮಾಡಿದ್ದಾರೆ.
ತೀರ್ಥಂಕರದ ಜೈನ್ ಸ್ವಾಮಿಗೆ ಸಂಬಂಧಪಟ್ಟಿದ್ದು.
ಈಗ ನಿಮಗೆ ಸಂಶಯ ಯಾರ್ದಾರ ಮೇಲೆ?
ಅವು ಬಸ ಈ ಜಾಗ ಮಾಲಕರ ಬಸಪ್ಪ ಗೋಳೇಕರ್ ಅವರ.
ಬಸಪ್ಪ ಗೋಳೇಕರ್.
ನೋಡ್ಯಾರ ಹುಡುಗರು, ಅವರೇ
ಹುಡುಗರು ನೋಡಿದಾರ. ಗಾಡಿ ಹಾಕಿದಾರ.
ಅವರ ತಗೊಂಡಾರ ಅಂತ
ಹಾ, ಅವರು.
ಅವರದ್ದು.
ಗಾಡಿ ನಂಬರ್ ಐತಿ.
ಗಾಡಿ ನಂಬರ್ ಸಿಕ್ಕೈತಿ, ಗಾಡಿ ಸಿಕ್ಕೈತ್ರಿ. ಗಾಡಿ ಯಾರ್ದೊಂದು ಗೊತ್ತಾಗೈತಿ.
ಈಗ ಏನು ನೀವು ಕಂಪ್ಲೇಂಟ್ ಅದು ಮಾಡ್ರಿ?
ಹಾ, ಕಂಪ್ಲೀಟ್ ಮಾಡಿದೈತಲ್ರಿ.
ಹಾಂ ರೀ, ಅಲ್ಲಿ ಪೊಲೀಸ್ ಸ್ಟೇಷನ್?
ಹಾ, ಪೊಲೀಸ್.
ನಿನ್ನೆ ನೈಟ್ ಕಂಪ್ಲೇಂಟ್ ಮಾಡಿದೈತಿ.
ಅವ್ರ ಹೆಸರ ಮೇಲೆ ಮಾಡ್ರಿ?
ಹಾ, ಅವ್ರ ಹೆಸರು ಮ್ಯಾಗ ಮಾಡಿ.
ನೇರವಾಗಿ, ಹಾಂ ಹಾಂ.
ಗಾಡಿ ಮಾಲಕರ ಮ್ಯಾಗ ಮತ್ತು ಅವು ಈ ಜಾಗ ಓನರ್ ಮ್ಯಾಗ ಮಾಡಿದ್ವಿ.
ಓಕೆ ಓಕೆ
ಅವ್ರು ಒಪ್ಕೊಂಡಾರ, ಅದ ಫೋನ್ಯಾಗ ಮಾತಾಡಿದಾಗ ಒಪ್ಕೊಂಡಾರ, ನಾವು ಇದು ಹಿಂಗೆ ಹಿಂಗೆ ಐತೆ ಅಂತೇಳಿ. ಅದಕ್ಕೆ ನಾವು ಅವ್ರ ಮ್ಯಾಗ ಕಂಪ್ಲೇಂಟ್ ಕೊಟ್ಟಿವಿ.
ಈಗ ಅವ್ರೇನು ಮೂರ್ತಿ ತರಾಕ್ ಒಪ್ಕೊಂಡಾರ ಅಥವಾ ನಾವು ತಗೊಂಡು ಹೋಗಿ?
ಮೂರ್ತಿ ಅಂತೂ ಈಗ ಸ್ಟೇಷನ್ ತಂದಿಟ್ಟಾರ. ಈಗ ಅವ್ರದ ನೋಡ್ಬೇಕ್ರಿ, ಅವ್ರ ಅಭಿಪ್ರಾಯ ಏನೈತಿ. ಏನು ಇಲ್ಲಿ ತಂದಿಟ್ಟು ಸ್ಥಾಪನೆ, ನಮ್ದಂತೂ ಊರನವ್ರದೆಲ್ಲ ಒತ್ತಾಯ ಇಲ್ಲಿ ಇದ್ದ ಜಾಗಕ್ಕನ ತಂದಿಕ್ಕಾರ ಸ್ಥಾಪನೆ ಮಾಡ್ಬೇಕಂತೇಳಿ ನಮ್ದೆಲ್ಲ ಒಪ್ಪಿಗೆ ಐತಿ. ಅವ್ರು ಇಲ್ಲೇ ಮಾಡ್ಬೇಕು ಅದನ್ನ ಮೂರ್ತಿ. ನಾವು ಬೇರೆ ಕಡೆ ಅದನ್ನು ಮಾಡಕ್ಕೆ ಕೊಡಂಗಿಲ್ಲ. ಮತ್ತು ಅವ್ರೇನು ಮಾರ್ಕೊಂಡಾರ ಅಂತ ಸುದ್ದಿ, ಅದು ಎಷ್ಟು ಕೋಟಿಗೆ ಮಾರ್ಕೊಂಡಾರ ಅವ್ರಿಗೆ ಗೊತ್ತ. ಅವ್ರಿಗೆ ಪೊಲೀಸ್ ಹಾಂ, ಅವ್ರಿಗೆ ಗೊತ್ತಾಗೋದು.
ಅದೇನು ಪೊಲೀಸ್ ತನಿಖೆ ಒಳಗೆ ಗೊತ್ತಾಕತ್ರಿ?
ಈಗ ಅಲ್ಲಿ ಅವ್ರ ಮಾಹಿತಿ ತೆಗೆದಾಗ ಗೊತ್ತಾಗೋದು. ಮಾರಿದಾರ ಅನ್ನೋದು ಸುದ್ದಿ ಬಂದಿದ್ದು ಇಷ್ಟ.
ಹೆಸರು ಹೇಳ್ರಿ ಸ್ವಲ್ಪ.
ಅವ ಬಸಪ್ಪ ನಮ್ದ್ರೆ ಉಮೇಶ್ ಈರಪ್ಪ ಪಾಟೀಲ್.
ನಿಮ್ದು ಹೇಳ್ರಿ.
ಶಿವಾಜಿ ಶಿವಗುರು.
ಹೇಳ್ರಿ.
ಹೇಳ್ರಿ, ನನ್ನ ಹೆಸರು ಶಿವಾಜಿ ಈಶ್ವರ ಗುರು. ಮುಂದೆ ನಾವು ಇವತ್ತು ಅಗದಿ ಸಣ್ಣ ನಾವು ಭಾಳ ಅದ ಒಂದು ಮನೆ ಎರಡನೇ ಸಾಲಿ ಹೋದಾಗಿಂದನೂ ಹಿಂಗೆ ಐತೆ ದೇವರ ದೇವಸ್ಥಾನ ಇದ್ದು. ನಾವು ಪೂಜಾರಿ ಮಾಡ್ತಿದ್ದು, ಪೂಜೆ ಮಾಡ್ತಿದ್ದು ದೇವ್ರದ್ದು ಊರೊತ್ತಿಂದ ಎಲ್ಲ. ಮತ್ತು ಅದು ಗುಡಿ ಅದನ್ನೇನು ದೇವ್ರ ಯಾರು ಇವತ್ತಿನವರೆಗೆ ಯಾರೂ ಮುಟ್ರಿಕಿಲ್ಲ. ಈ ಹೊಲ ಇದು ಗೈರಾಣಿ ಇತ್ತು. ಇದು ಗೈರಾಣಿದ್ದ ಅವ್ರು ಖರೀದಿ ಮಾಡ್ಕೊಂಡಾರ. ಅದು ದಾನ ಕೊಟ್ಟಿದ್ರೆ ಮುಸಲ್ಮಾನ್ ಮಂದಿಗೆ ದಾನ ಕೊಟ್ಟಿದ್ದು. ಅವರು ಮುಸಲ್ಮಾನ್ ಮಂದಿ ಮಾರಿದ್ರ. ಇವು ಗೈರಾಣಿ ಇತ್ತು ಫಸ್ಟ್ಗೆ ಇದನ್ನು.
ಮೂರ್ತಿ
ಮುನ್ನ ಮೂರ್ತಿ ಅವರು ಯಾರ ಹೆಸರು ಹೇಳಿ? ಬಸಪ್ಪನ ಹೆಸರು ಹೇಳಿ. ಬಸಪ್ಪ ಏನು ಹೆಸರು ಅವ್ರದ್ದು? ಬಸಪ್ಪ ಗೋಳಿಕರ್ ಅವರು ಬಂದು ನಿನ್ನೆ 5 ಗಂಟೆಯಿಂದ 6 ಗಂಟೆ ಬಂದು ಎಬ್ಬಿಸ್ಕೊಂಡು ಗಾಡಿ ಹಾಕಿದ್ರು. ನಮ್ಮ ಸಣ್ಣ ಸಣ್ಣ ಹುಡುಗರು ಇಲ್ಲಿ ಆಟ ಆಡಕ್ಕೆ ಬಂದಿದ್ರು. ಆ ಹುಡುಗರು ಗಾಡಿ ನೋಡಿಕೆ ಗಾಡಿ ಕಡೆ ಬಂದರು. ಆ ಹುಡುಗರು ನಂದ್ರಂತ ನಮ್ಮ ಮೂರ್ತಿ ಬೈತಾರೆ ಇವ್ರು, ಯಾರು ಇವರು? ನಾವಿಲ್ಲಿ ಆಟ ಆಡಿದ್ರೆ ನಮ್ಗೆ ಬಡ್ಯಾಕ ಬರ್ತಿದ್ದವ ಮುದುಕ, ಪೈಸ ಇದನ್ನ ಹಾಕ್ತಿದ್ದ, ದೋತ್ರ ಉಡ್ತಿದ್ದವ ಅವ ಬಡ್ಯಾಕ ಬರ್ತಿದ್ದಂತ ಹುಡುಗರು ಹೇಳಿದಾಗ ಎಲ್ಲ ಜನ ಎಲ್ಲ ಕೂಡಿಕ್ಯಾರ ವಿಚಾರ ಮಾಡಿದ್ರು ಹತ್ರ.
ಯಾವ ಮೂರ್ತಿ ಸರ್ ಇಲ್ಲಿ ಇದ್ದಿದ್ದು?
ಬಾಹುಬಲಿ.
ಎಷ್ಟು ಹಳೆ ಕಾಲದ?
ಹಳೆ ಕಾಲದ, ಹಳೆ ಕಾಲದ ಅದು.
ಹಾಂ ಹಾಂ
ನಮಗೂ ಗೊತ್ತಿಲ್ಲ ನೀವು ಹೋಗ್ಬೇಕು. ನಾವು ಸಣ್ಣ, ನಮ್ಗಿಂತ ಹಿರಿಯರು ಗೊತ್ತೈತಿ ಇಲ್ಲ, ಭಾಳ ದಿವಸದಿಂದ ಆಗೈತ್ರಿ ನಮಗೆ.
ಹಾಂ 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 ಈ ಜಾಗ ಯಾರಿಗೆ ಸೇರ್ತತ್ರಿ?
ಈ ಜಾಗ ಗಾರೆ ಐತ್ರಿ ಅದು.
ಮೊದಲು ಗಾರೆ ಐತ್ರಿ ಅದ.